ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ ರಾಜ್ಕುಮಾರ್ ಸರಣಿಯಲ್ಲಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಮತ್ತೊಂದು ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳ ಟೈಟ್ಲ್ ಅಂದರೆ ಬಡವರ ಬಂಧು, ಮಣ್ಣಿನ ಮಗ, ಮಾರ್ಗದರ್ಶಿ, ಪರೋಪಕಾರಿ, ಬಹದ್ದೂರ್ ಗಂಡು, ಹೀಗೆ ಸಮಾಜಮುಖಿಯಾದಂಥ ಟೈಟ್ಲ್ಗಳನ್ನೇ ಇಟ್ಕೊಂಡು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಇದ್ದರು. ನೀವು ಇಲ್ಲಿ ತಪ್ಪನ್ನು ಹುಡುಕ್ಬೋದು, ಅಂದರೆ ನಾನೊಬ್ಬ ಕಳ್ಳ ಮಾಡಿಲ್ವಾ, ದಾರಿ ತಪ್ಪಿದ ಮಗ ಮಾಡಿಲ್ವಾ ಅಂತ. ಆದರೆ ರಾಜ್ಕುಮಾರ್ ಅವರಿಗೆ ಆ ರೀತಿಯ ನೆಗೆಟಿವ್ ಟೈಟ್ಲ್ಗಳ ಬಗ್ಗೆ ಒಲವು ಇರಲಿಲ್ಲ. ಅವರು ನಿರ್ಮಾಪಕ ನಿರ್ದೇಶಕರಿಗೆ ಹೇಳ್ತಾ ಇದ್ದರು, ಈ ರೀತಿಯ ಟೈಟ್ಲ್ಗಳು ಬೇಡ, ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಆಗುತ್ತೆ ಅಂತ. ಆದರೆ ಒಂದು ಸಲಹೆ ಅಂತ ಕೊಡ್ತಾ ಇದ್ದರೆ ಹೊರತು ಯಾವತ್ತೂ ಹಸ್ತಕ್ಷೇಪ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರು ಅಲ್ಲಿ ರಾಜಿ ಮಾಡಿಕೊಂಡು ಆ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಆದರೆ ಒಂದು ಸಿನಿಮಾಗೆ ಟೈಟ್ಲ್ ಇಡುವಾಗ ಅದೇ ರೀತಿ ಇಡಬೇಕು, ಇದೇ ರೀತಿ ಇಡಬೇಕು ಅಂತೇನೂ ಇಲ್ಲ. ಚಿತ್ರ ಒಟ್ಟಾರೆಯಾಗಿ ನಮ್ಮ ಮೇಲೆ ಏನು ಪರಿಣಾಮ ಬೀರುತ್ತೆ ಅದು ಮುಖ್ಯವಾಗುತ್ತೆ. ಇದೇ ಒಂದು ನಿಟ್ಟಿನಲ್ಲಿ ಹೊರಬಂದಂಥ ಚಿತ್ರ ತಾಯಿ ದೇವರು. 1971ರಲ್ಲಿ ರಾಜ್ಕುಮಾರ್ ಭಾರತಿ ತಾರಾಗಣದಲ್ಲಿ ತೆರೆಗೆ ಬಂದಂಥ ಚಿತ್ರ. ಸಿದ್ಧಲಿಂಗಯ್ಯನವರು ಈ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಭಾರ್ಗವ ಅವರು ಸಹ ನಿರ್ದೇಶಕರು. GK Venkatesh ಅವರು ಇದಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಈ ಚಿತ್ರದ ಕಥೆಯನ್ನು ಬರೆದವರು ವಿಶ್ವನಾಥ್ ಅಂತ. ಚಿತ್ರದ ಚಿತ್ರಕಥೆಯನ್ನು ಜಿ ಬಾಲಸುಬ್ರಹ್ಮಣ್ಯಂ ಅವರು ಬರೀತಾರೆ. GBS ಅಂತಲೇ ಹೆಸರಾದವರು, ಕಸ್ತೂರಿ ನಿವಾಸದಂಥ ಕಥೆಯನ್ನು ಕನ್ನಡಕ್ಕೆ ಕೊಟ್ಟವರು. ನೋಡಿ, 1971ರಲ್ಲಿ ರಾಜಕುಮಾರ್ ಅವರ ನಾಯಕತ್ವದಲ್ಲಿ 10 ಚಿತ್ರಗಳು ತೆರೆಗೆ ಬರುತ್ತೆ. 10 ಚಿತ್ರಗಳು ಯಶಸ್ಸನ್ನು ಕಾಣುತ್ತೆ. ಅದರಲ್ಲಿ ಈ ತಾಯಿ ದೇವರು ಚಿತ್ರ ಕೂಡ ಒಂದು. ತಾಯಿ ದೇವರು ಅನ್ನೋದು ಕೇವಲ ರಾಜ್ಕುಮಾರ್ ಅವರ ಒಂದು ಚಿತ್ರದ ಟೈಟ್ಲ್ ಮಾತ್ರ ಅಲ್ಲ, ಅವರು ನಿಜ ಜೀವನದಲ್ಲಿ ಕೂಡ ತಮ್ಮ ತಾಯಿಯನ್ನು ದೇವರ ಸ್ಥಾನದಲ್ಲೇ ಇಟ್ಟಿದ್ದಂಥವ್ರು. ನಮ್ಮಲ್ಲಿ ಹೆಚ್ಚಿನವರು ತಾಯಿ ಅಂದರೆ ದೇವರು ಅಂತಲೇ ನೋಡ್ತೀವಿ, ಅದರಲ್ಲೇನು ವಿಶೇಷ ಅಂತ ಕೇಳ್ಬೋದು. ಆದರೆ ಒಬ್ಬ ಸೆಲೆಬ್ರಿಟಿ ಆ ರೀತಿಯಾಗಿ ನಡ್ಕೊಂಡಾಗ 10 ಜನಕ್ಕೆ ಮಾದರಿಯಾಗ್ತಾರೆ. ಅವರಿಂದಾಗಿ ಪಾಠ ಕಲಿಯುವಂಥವ್ರು ಬೇಕಾದಷ್ಟು ಜನ ಇರ್ತಾರೆ. ಅದಕ್ಕಾಗಿ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ತಾಯಿ ದೇವರು ಚಿತ್ರವನ್ನು ನಿರ್ಮಾಣ ಮಾಡಿದ್ದು ಚಂದುಲಾಲ್ ಜೈನ್ ಅವರು. ಚಂದುಲಾಲ್ ಜೈನ್ ಅವರು ಮೂಲತಃ Karnataka ದವರೇ. ಮದ್ರಾಸ್ನಲ್ಲಿ ಒಂದು ಬಟ್ಟೆ ಅಂಗಡಿಯನ್ನು ಇಟ್ಕೊಂಡಿರ್ತಾರೆ. ಅವರ ಬಟ್ಟೆ ಅಂಗಡಿಗೆ ವ್ಯಾಪಾರಕ್ಕಾಗಿ ಆಗಾಗ ವರದಪ್ಪನವರು ಬರ್ತಾ ಇರ್ತಾರೆ. ಹಾಗಾಗಿ ಅವರಿಬ್ಬರ ಪರಿಚಯ ಬೆಳೆಯುತ್ತೆ. ವರದಪ್ಪನವರು ರಾಜ್ಕುಮಾರ್ ಅವರ ತಮ್ಮ ಅಂತ ತಿಳಿದ ಚಂದುಲಾಲ್ ಜೈನ್ ಅವರು ತಮಗೂ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಸಿಕ್ಕಿದ್ರೆ ಒಂದು ಸಿನಿಮಾ ಮಾಡ್ಬೋದು ಅನ್ನುವ ಬಯಕೆಯನ್ನು ಅವರಲ್ಲಿ ಹೇಳ್ಕೊತಾರೆ. ವರದಪ್ಪನವರು ರಾಜ್ಕುಮಾರ್ ಅವರಿಗೆ ಆ ವಿಚಾರವನ್ನು ಹೇಳಿದಾಗ ಅವರೂ ಸಹ ನಮ್ಮ Karnataka ದವರು, ಕನ್ನಡದವರು ಮಾಡಲಿ ಅಂತ ಹೇಳಿ ಕಾಲ್ ಶೀಟನ್ನು ಕೊಡ್ತಾರೆ. ನೋಡಿ, ಚಂದೂಲಾಲ್ ಜೈನ್ ಅವರು ತಮ್ಮ ಜೈನ್ Movies ಲಾಂಛನದಲ್ಲಿ ಈ Rajkumar ಅವರ ನಾಯಕತ್ವದಲ್ಲಿ ಇದೊಂದೇ ಚಿತ್ರವನ್ನು ನಿರ್ಮಾಣ ಮಾಡಿದ್ದು. ಇದಾದ ಮೇಲೆ ಅವರು ಪಾಲುದಾರರಾಗಿ ಹಾಗೂ ಸ್ವತಂತ್ರ ನಿರ್ಮಾಪಕರಾಗಿ 30ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ತಬ್ಬಲಿಯು ನೀನಾದ ಮಗನೇ, ಭೂತಯ್ಯನ ಮಗ ಅಯ್ಯು, ಹೇಮಾವತಿ ಅಂಥ ಪ್ರಮುಖ ಚಿತ್ರಗಳೂ ಸೇರಿವೆ. ಅಂದರೆ ಅಂಥ ಒಬ್ಬ ನಿರ್ಮಾಪಕನನ್ನು ಕನ್ನಡಕ್ಕೆ ಪರಿಚಯಿಸಿದ್ದು ಡಾಕ್ಟರ್ Rajkumar ಹಾಗೂ ವರದಪ್ಪನವರ ಒಂದು ಔದಾರ್ಯ. ತಾಯಿದೇವರು ಚಿತ್ರದಲ್ಲಿ ತುಂಬ ದೊಡ್ಡದಾದ ಕಥೆಯೇನೂ ಇಲ್ಲ, ಆದರೆ ಆ ಕಥೆಯನ್ನು ಒಂದು ಸಮರ್ಥ ಚಿತ್ರನಾಟಕವಾಗಿ ಬರೆದು ಅದಕ್ಕೆ ಸಿದ್ಧಲಿಂಗಯ್ಯನವರು ಅಷ್ಟೇ ಶ್ರಮವನ್ನು ಹಾಕಿ ಉತ್ತಮವಾದ ಸನ್ನಿವೇಶಗಳನ್ನು ಕಟ್ಟಿಕೊಟ್ಟಿದ್ದರಿಂದಾಗಿ, ಕಲಾವಿದರೆಲ್ಲರ ಅಭಿನಯ ಚೆನ್ನಾಗಿ ಮೂಡಿ ಬಂದಿದ್ದರಿಂದಾಗಿ ಒಂದು ಯಶಸ್ವಿ ಚಿತ್ರವಾಗಿ ಹೊರಹೊಮ್ಮುತ್ತೆ. ನೋಡಿ, ರಾಜಾರಾವು ಒಬ್ಬ ಆಗರ್ಭ ಶ್ರೀಮಂತರು. ಆ ಪಾತ್ರವನ್ನು KS Ashwath ಅವರು ಮಾಡಿದ್ದಾರೆ. ಅವರ ಪತ್ನಿ ಗೌರಿ ಅವರು ಆ ಪಾತ್ರವನ್ನು MV ರಾಜಮ್ಮನವರು ನಿರ್ವಹಣೆ ಮಾಡಿದ್ದಾರೆ. ಇವರಿಬ್ಬರಿಗೆ ಮೊದಲಿಗೆ ಒಬ್ಬ ಮಗ ಹುಟ್ಟುತ್ತಾನೆ, ಅವನೇ ಕೃಷ್ಣ. ಆ ಪಾತ್ರವನ್ನು Rajkumar ಅವರು ನಿರ್ವಹಣೆ ಮಾಡಿರೋದು. ಆದರೆ ರಾಜಾರಾಯರು ಆಗರ್ಭ ಶ್ರೀಮಂತರಾಗಿದ್ದರೂ ಸಹ ಮೂಢನಂಬಿಕೆಗಳಲ್ಲಿ ವಿಶ್ವಾಸವಿಟ್ಟಿದ್ದಂಥವರು. ಅವರಿಗೆ ಪುತ್ರೋತ್ಸವವಾದ ದಿನವೇ ಅವರ ಬಹಳ ದಿನಗಳಿಂದ ಕಾಯಿಲೆ ಮಲಗಿದ್ದಂಥ ತಾಯಿ ತೀರಿ ಹೋಗ್ತಾರೆ. ಜೊತೆಗೆ ಕೋರ್ಟಿನಲ್ಲಿದ್ದಂಥ ಒಂದು ಆಸ್ತಿ ವಿವಾದ ಅವರ ಪರವಾಗಿ ತೀರ್ಪು ಬರದೆ ಕೈತಪ್ಪಿ ಹೋಗುತ್ತೆ. ಮನೆಯಲ್ಲಿ ಪುತ್ರೋತ್ಸವವಾದ ಸಂಭ್ರಮಕ್ಕಿಂತ ತಮ್ಮ ತಾಯಿ ತೀರಿ ಹೋಗಿದ್ದು ಹಾಗೂ ಆಸ್ತಿ ಕೈತಪ್ಪಿ ಹೋಗಿದ್ದನ್ನೇ ನೆವ ಮಾಡಿಕೊಂಡು ಈ ಮಗು ಹುಟ್ಟಿದ್ರಿಂದಲೇ ಹೀಗಾಯಿತು ಅಂತ ರಾಜಾರಾಯರು ಅಂದ್ಕೊಳ್ಳೋದಕ್ಕೂ, ಜೊತೆಗೆ ಅವರಿಗೆ ಜಾತಕವನ್ನು ನೋಡಿ ಭವಿಷ್ಯ ಹೇಳುವಂಥ ಜೋಯಿಸರೊಬ್ಬರು ಅನಿಷ್ಟದ ಮಗು ಅಂತ ಆ ಮಗುವಿಗೆ ಹೇಳಿದ್ದು ಎಲ್ಲ ಸೇರಿ ಅವರು ತಮ್ಮ ಪತ್ನಿಗೆ ತಿಳಿಸದೆ ಆ ಮಗುವನ್ನು ನಿರ್ಜನವಾದ ಪ್ರದೇಶದಲ್ಲಿ ಬಿಟ್ಟು ಬರ್ತಾರೆ. ಇದನ್ನು ಅವರ ಮನೆಯ ಡ್ರೈವರ್ ಚೆನ್ನಯ್ಯ ಮರೆಯಲ್ಲಿ ನಿಂತು ನೋಡ್ತಾನೆ. ಆತನಿಗೆ ಕರುಳು ತಡೆಯೋದಿಲ್ಲ. ಆತ ಆ ಮಗುವನ್ನು ತಗೊಂಡು ಹೋಗಿ ತನ್ನ ಹೆಂಡತಿ ಲಕ್ಷ್ಮಿಯ ಜೊತೆಯಲ್ಲಿ ಬೇರೆ ಊರಿಗೆ ಹೋಗಿ ಆ ಮಗುವನ್ನು ಸಾಕ್ಕೋತಾ ಇರ್ತಾನೆ. ಈ ಮಧ್ಯದಲ್ಲಿ ಚೆನ್ನಯ್ಯನಿಗೆ ಯಾವುದೋ ಒಂದು ಕಳ್ಳತನದ ಆರೋಪದಲ್ಲಿ ಜೈಲು ಸೇರಬೇಕಾಗತ್ತೆ. ಆಗ ಲಕ್ಷ್ಮಿ ಬೇರೆ ದಾರಿ ಇಲ್ಲದೆ ತನ್ನ ಮಗನನ್ನು, ಅಂದರೆ ಸಾಕು ಮಗನನ್ನು ಕೃಷ್ಣನನ್ನು ಕರ್ಕೊಂಡು ಕೆಲಸವನ್ನು ಹುಡ್ಕೋತಾ ಹೋಗ್ತಾಳೆ. ವಿಧಿ ಅವಳನ್ನು ಕೃಷ್ಣನ ನಿಜವಾದ ತಂದೆಯ ಮನೆಗೆ ಕರ್ಕೊಂಡು ಬರುತ್ತೆ. ಅಲ್ಲಿ ಔಟ್ ಹೌಸ್ನಲ್ಲಿ ಆಕೆ ಕೃಷ್ಣನ ಜೊತೆಯಲ್ಲಿ ಇರ್ತಾಳೆ. ನೋಡಿ, ಕಾಕತಾಳೀಯ ಅಂದರೆ ಲಕ್ಷ್ಮಿ ಹಾಗೂ ಕೃಷ್ಣ ಅಂದರೆ ಸಾಕು ತಾಯಿ ಮತ್ತು ಮಗ ಯಾವಾಗ ಗೌರಿ ರಾಜಾರಾವ್ ಅವರ ಕುಟುಂಬದ ಆಶ್ರಯಕ್ಕೆ ಬರ್ತಾರೋ ಅದೇ ದಿನ ರಾಜಾರಾಯರಿಗೆ ಕೋರ್ಟಿನಲ್ಲಿದ್ದಂಥ ಒಂದು ಕೇಸು ಅವರ ಕಡೆಗೆ ತೀರ್ಪು ಬರುತ್ತೆ. ಈ ತಾಯಿ ಮಗ ಬಂದ ದಿನವೇ ಈ ಒಂದು ತೀರ್ಪು ಹೊರಬಂದಿರೋದ್ರಿಂದ ಇವರು ನಮ್ಮ ಆಶ್ರಯದಲ್ಲಿ ಇರಲಿ ಅಂತ ಅವರು ಒಪ್ಕೋತಾರೆ. ಆದರೆ ಅವರ ಶ್ರೀಮಂತಿಕೆಯ ದರ್ಪ ಇದೆಯಲ್ಲ, ಅದು ಈ ತಾಯಿ ಮಗನನ್ನು ಒಂದು ರೀತಿಯಲ್ಲಿ ನಿಕೃಷ್ಟವಾಗಿಯೇ ಕಾಣ್ತಾ ಇರ್ತಾರೆ. ಕೃಷ್ಣನಂತೂ ಆ ಮನೆಯ ಎಲ್ಲರ ಸೇವಕನ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಇಲ್ಲಿ ರಾಜಾರಾವ್ ಹಾಗೂ ಗೌರಿ ದಂಪತಿಗಳಿಗೆ ಮತ್ತೊಬ್ಬ ಮಗ ಕೂಡ ಜನಿಸಿರ್ತಾನೆ. ಆತ ಸೋಮು. ಆ ಪಾತ್ರವನ್ನು ವಜ್ರಮುನಿಯವರು ಮಾಡಿದ್ದಾರೆ. ಒಬ್ಬ ದಾರಿ ತಪ್ಪಿದ ಮಗ, ಸಾಕಷ್ಟು ದುಶ್ಚಟಗಳನ್ನು ಮೈಗೆ ಅಂಟಿಸ್ಕೊಂಡಿರ್ತಾನೆ. ತನ್ನ ಸೋದರತ್ತೆಯ ಮಗಳ ಬಾಳಿನಲ್ಲಿ ಆಟವಾಡಿ ಆಕೆಯನ್ನು ಕೆಡಿಸಿರ್ತಾನೆ ಕೂಡ. ಈ ಮಧ್ಯದಲ್ಲಿ ಕೃಷ್ಣನಿಗೆ ರಾಜಾರಾಯರ ಒಬ್ಬ ಪಾಲುದಾರರು, ಅವರ ಪುತ್ರಿ ಗಿರಿಜೆಯ ಜೊತೆಯಲ್ಲಿ ಪ್ರೀತಿ ಬೆಳೆಯುತ್ತೆ. ಆ ಪಾತ್ರವನ್ನು ಭಾರತಿಯವರು ಮಾಡಿರೋದು. ಈ ಇಬ್ಬರು ಪ್ರೀತಿಸ್ತಾ ಮದುವೆಯಾಗುವ ಕನಸನ್ನು ಕಾಣ್ತಾ ಇರ್ತಾರೆ. ಈ ಮಧ್ಯದಲ್ಲಿ ಮನೆಯಲ್ಲಿ ಸಾಕಷ್ಟು ಘಟನೆಗಳು ನಡೆಯುತ್ತೆ. ಒಂದು ಸಂದರ್ಭದಲ್ಲಿ ಲಕ್ಷ್ಮಿಯಿಂದಾಗಿ ಕೃಷ್ಣ ಬೇರೆ ಯಾರೂ ಅಲ್ಲ, ತನ್ನ ಮಗನೇ ಅನ್ನೋದು ಗೌರಿಗೆ ಗೊತ್ತಾಗುತ್ತೆ. ಆದರೆ ಲಕ್ಷ್ಮಿ ಆಕೆಯಿಂದ ಭಾಷೆ ತಗೋತಾಳೆ, ನೀನು ಈ ವಿಚಾರವನ್ನು ಯಾರ ಮುಂದೆನೂ ಬಾಯಿ ಬಿಡಬಾರ್ದು ಅಂತ. ಆ ತಾಯಿ ಮಗನನ್ನು ಕಣ್ತುಂಬ ನೋಡಿಕೊಂಡು ನೆಮ್ಮದಿಯಿಂದ ಕಾಲ ಕಳೀತಾ ಇರ್ತಾಳೆ. ಆದರೆ ತನ್ನ ಮಗನಿಗೆ ಆ ಮನೆಯಲ್ಲಿ ಸಿಕ್ಕಿರುವ ಸ್ಥಾನ, ಮನೆಯವರೆಲ್ಲರೂ ಆತನನ್ನು ಗುಲಾಮನ ರೀತಿಯಲ್ಲಿ ದುಡಿಸ್ಕೊಳ್ಳೋದು, ಇದನ್ನೆಲ್ಲ ನೋಡಿದಾಗ ಆ ತಾಯಿ ಹೃದಯಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಈ ಮಧ್ಯದಲ್ಲಿ ಸೋಮು ಒಂದು ಕಳ್ಳತನವನ್ನು ಮಾಡಿ ಆ ಒಂದು ಕಳ್ಳತನದ ಆರೋಪವನ್ನು ಕೃಷ್ಣನ ಮೇಲೆ ಹೊರಿಸಿ ರಾಜಾರಾಯರಿಗೆ ಕೃಷ್ಣನ ಮೇಲೆ ಕೋಪ ಬಂದು ಹಂಟರ್ ತಗೊಂಡು ಆತನನ್ನು ಹೊಡೆಯೋದಕ್ಕೆ ಆರಂಭ ಮಾಡ್ತಾರೆ. ಕಳ್ಳತನ ಮಾಡಿದೆಯಾ ಒಪ್ಕೋ ಅಂತ. ಆದರೆ ಕೃಷ್ಣ ಹೇಳ್ತಾನೆ, ನಾನು ಕಳ್ಳತನ ಮಾಡಿಲ್ಲ, ನಾನು ಯಾಕೆ ಒಪ್ಕೊಳ್ಳಿ, ನಿಮ್ಮ ಮಗನೇ ಕಳ್ಳತನ ಮಾಡಿರೋದು ಅಂತ. ನನ್ನ ಮಗನ ಮೇಲೆ ನೀನು ಆರೋಪ ಹೊರಿಸ್ತೀಯ ಅಂತ ಹೇಳಿ ಹಂಟರ್ ತಗೊಂಡು ಕೃಷ್ಣನಿಗೆ ಹೊಡೆಯೋದಕ್ಕೆ ಆರಂಭ ಮಾಡ್ತಾರೆ. ಆಗ ತನ್ನ ಮಗನಿಗೆ ಏಟು ಬೀಳೋದನ್ನು ನೋಡಲಾರದೆ ಆ ತಾಯಿ ಅಡ್ಡ ಬರ್ತಾಳೆ. ಹಾಗೆ ತಮ್ಮ ಪತ್ನಿ ಅಡ್ಡ ಬಂದಾಗ, ನೀನೇ ಈ ಸೇವಕನನ್ನು ತಲೆ ಮೇಲೆ ಕೂರಿಸ್ಕೊಂಡಿರೋದು, ನಿನಗೆ ಮೊದಲು ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಆಕೆಗೆ ಹೊಡೆಯೋದಕ್ಕೆ ಆರಂಭ ಮಾಡ್ತಾರೆ. ಆಗ Rajkumar ಅವರ ಮನಸ್ಸು ತಡೆಯೋದಿಲ್ಲ. ಆ ತಾಯಿನ ಹೊಡಿಬೇಡಿ ಹೊಡಿಬೇಡಿ ಅಂತ ಪರಿಪರಿಯಾಗಿ ಕೇಳ್ಕೊತಾರೆ. ಕಾಲಿಗೆ ಬಿದ್ದು ಕೇಳ್ಕೊಂಡ್ರೂ ಸಹ ರಾಜಾರಾಯರು ಕರುಣೆ ತೋರಿಸದೇ ಇದ್ದಾಗ ಒಮ್ಮೆ ರಾಜಾರಾಯರಿಗೆ ಜೋರಾಗಿ ಕೃಷ್ಣ ಗದರಬೇಕಾಗತ್ತೆ. ಆಗ ರಾಜಾರಾಯರು, ನಮ್ಮ ಮನೆಯ ಅನ್ನ ತಿಂದ ನಾಯಿ ನನ್ನ ಮೇಲೆ ಗದರ್ತೀಯ, ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಪೊಲೀಸರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಮಧ್ಯದಲ್ಲಿ ಚೆನ್ನಯ್ಯ ಜೈಲಿನಿಂದ ಹಿಂತಿರುಗಿ ಬರ್ತಾನೆ. ಬಂದ ಮೇಲೆ ಆತನಿಂದಾಗಿ ರಾಜಾರಾಯರಿಗೂ ಕೂಡ ಕೃಷ್ಣ ತಮ್ಮ ಮಗ ಅನ್ನೋದು ತಿಳಿಯತ್ತೆ. ಈ ಮಧ್ಯದಲ್ಲಿ ಸೋಮು ಗಿರಿಜೆಯ ಮೇಲೆ ಕಣ್ಣು ಹಾಕಿ ಆಕೆಯನ್ನು ಅಪಹರಣ ಮಾಡಿಕೊಂಡು ಹೋಗ್ತಾನೆ. ಕೊನೆಗೆ ಆ ಗಿರಿಜೆಯನ್ನು ಬಿಡಿಸುವುದರೊಂದಿಗೆ ರಾಜಾರಾಯರು ಸಹ ತಮ್ಮ ಮಗನನ್ನು ಮಗ ಅಂತ ಒಪ್ಕೊಳ್ಳೋದ್ರೊಂದಿಗೆ ಚಿತ್ರ ಸುಖಾಂತವಾಗಿ ಕೊನೆಯಾಗತ್ತೆ.
Rajkumar ಹಾಗೂ ಭಾರತಿಯವರು ವಿವಾಹವಾಗುವುದರೊಂದಿಗೆ ಚಿತ್ರ ಕೊನೆಯಾಗತ್ತೆ. ನೋಡಿ, ಇಲ್ಲಿ ಹೇಳಿಕೊಳ್ಳುವಂಥ ದೊಡ್ಡ ಕಥೆಯೇನೂ ಇಲ್ಲ, ಆದರೆ ಆ ಸರಳವಾದ ಕಥೆಯನ್ನು ಒಂದು ಕೌಟುಂಬಿಕ ಚೌಕಟ್ಟಿನಲ್ಲಿ ಸಿದ್ಧಲಿಂಗಯ್ಯನವರು ಎಷ್ಟು ಸುಂದರವಾಗಿ ಹಿಡಿದುಕೊಟ್ಟಿದ್ದಾರೆ ಅನ್ನೋದಕ್ಕೆ ಈ ಚಿತ್ರವನ್ನು ವೀಕ್ಷಣೆ ಮಾಡಿದ್ರೆ ಗೊತ್ತಾಗುತ್ತೆ. Rajkumar ಭಾರತಿ ಜೋಡಿಯ 26 ಚಿತ್ರಗಳಲ್ಲೂ ಒಂದಲ್ಲ ಒಂದು ಯುಗಳ ಗೀತೆ ಇದ್ದೇ ಇರುತ್ತೆ. ಆ ಎಲ್ಲ ಗೀತೆಗಳನ್ನೇ ಒಂದು ಸಂಕಲನವನ್ನಾಗಿ ಮಾಡಿದ್ರೆ ಇವತ್ತಿಗೂ ಒಂದು ಅದ್ಭುತವಾದ ಕಲೆಕ್ಷನ್ ಆಗುತ್ತೆ. ಎಷ್ಟು ಸುಂದರವಾದ ಗೀತೆಗಳಿರ್ತಾ ಇದ್ವು. ಬೇರೆ ಬೇರೆ ಸಂಗೀತ ನಿರ್ದೇಶಕರಾದರೂ ಸಹ ಬೇರೆ ಬೇರೆ ಸಾಹಿತಿಗಳ ಲೇಖನೆಯಿಂದ ಮೂಡಿಬಂದಂಥ ಅದ್ಭುತವಾದ ಹಾಡುಗಳು. ಈ ಚಿತ್ರದಲ್ಲೂ ಕೂಡ ಒಂದು ಸುಂದರವಾದ ಯುಗಳ ಗೀತೆ ಇದೆ. ಹಾಯಾಗಿದೆ ಈ ದಿನ ಮನ ಹಗುರಾಗಿದೆ, ತೂಗಾಡಿದೆ ತನು ಬಾಯಂದಿದೆ, ಆನಂದವಾಗಿದೆ. ಒಂದು ಜುಳು ಜುಳು ಹರಿಯುವ ನದಿಯ ರೀತಿಯಲ್ಲಿ GK Venkatesh ಅವರು ರಾಗ ಸಂಯೋಜನೆ ಮಾಡಿರುವಂಥ ಸುಂದರವಾದ ಯುಗಳ ಗೀತೆ. ಇನ್ನು ರಾಜ್ ಭಾರತಿ ಯುಗಳ ಗೀತೆ ಅಂದರೆ ಅವರ ಅಭಿನಯದ ಬಗ್ಗೆ ಎರಡು ಮಾತೇ ಇಲ್ಲ. ಇಲ್ಲಿ ಪಾಪಮ್ಮನವರ ಪಾತ್ರ ಕೂಡ ಇದೆ. ಅದೇ ಮನೆಯಲ್ಲಿ ಅವರು ಒಬ್ಬ ಸದಸ್ಯೆ. ನೋಡಿ, ಅಲ್ಲಿ ರಾಜಮ್ಮನವರು ಹಾಗೂ ಪಾಪಮ್ಮನವರು ಎರಡು ವಿರುದ್ಧ ಸ್ವಭಾವದ ಮಹಿಳೆಯರು. ಅವರ ಆ ಸ್ವಭಾವವನ್ನು ಹೇಳೋದಕ್ಕೆ Rajkumar ಅವರ ಮೇಲೆ ಒಂದು ಹಾಡನ್ನು ಚಿತ್ರೀಕರಣ ಮಾಡಿದ್ದಾರೆ. ಒಂದೇ ಮರದ ಹಣ್ಣುಗಳಲ್ಲಿ ಒಂದೇ ರುಚಿಯಲ್ಲ, ಒಂದೇ ಮನೆಯ ಹೆಣ್ಣುಗಳೇಕೋ ಒಂದೇ ಥರವಿಲ್ಲ, ಇವರು ಒಂದೇ ಥರ ಇಲ್ಲ. ಇನ್ನು ಒಂದಿಷ್ಟು ಹಾಸ್ಯ ಕಲಾವಿದರು ಕುಣಿದು ಕುಪ್ಪಳಿಸುವಂಥ ಇದು ಯಾವ ಫ್ಯಾಷನ್ನೋ ಜಾನಿ ಎನ್ನುವ ಒಂದು ಹಾಡು ಕೂಡ ಇದೆ. BK Sumitra ಹಾಗೂ SP Balasubrahmanyam ಅವರು ಸಹ ಹಿನ್ನೆಲೆ ಗಾಯಕರಾಗಿ ಹಾಡಿರುವಂಥ ಒಂದು ಹಾಡು. ಇಲ್ಲಿ ಒಂದು ಕ್ಲಬ್ ಡ್ಯಾನ್ಸ್ ಕೂಡ ಇದೆ. LR Eshwari ಅವರು ಹಾಡಿರುವಂಥ ಬಾಳು ಎಂಬುದು ಮೂರೇ ದಿನ. ಈ ಒಂದು ಕ್ಯಾಬರೆ ಗೀತೆಗೆ ನೃತ್ಯ ಮಾಡಿರುವಂಥವರು ಕಾಂಚನ. ನೋಡಿ, ಅನೇಕರು ನಾವು ಕಾಂಚನ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡಿದಾಗ ಕನ್ನಡ ಬೆಳ್ಳಿತೆರೆಯಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ ತೆಲುಗು ಮೂಲದ ಕಾಂಚನ ಅವರೇ ಇವರು ಅಂತ ಕನ್ಫ್ಯೂಸ್ ಮಾಡಿಕೊಂಡಿದ್ದಿದೆ. ಆ ಒಂದು ತಪ್ಪು ಗ್ರಹಿಕೆಯನ್ನು ನಾವು ಮಾಹಿತಿ ಸಮೇತವಾಗಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಕಾಂಚನ ಎನ್ನುವ ಒಬ್ಬ ಕ್ಯಾಬರೆ ನರ್ತಕಿ ಕೂಡ ಇದ್ದರು. ಅವರು ಕನ್ನಡದ ಅನೇಕ ಚಿತ್ರಗಳಲ್ಲಿ ನರ್ತಿಸಿದ್ದಾರೆ. ಆ ಕಾಂಚನಾನೇ ಬೇರೆ, ನಾಯಕಿಯಾಗಿ ಅಭಿನಯಿಸಿರುವಂಥ ಕಾಂಚನಾನೇ ಬೇರೆ ಅನ್ನೋದು. 1971ನೇ ಇಸ್ವಿ ಆಗಸ್ಟ್ 27ನೇ ತಾರೀಕು ಬೆಂಗಳೂರಿನಲ್ಲಿ ಸ್ಟೇಟ್ಸ್, ಗೀತಾಂಜಲಿ, ಸಂಜಯ ಹಾಗೂ ನವರಂಗ್ ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆಯಾಗುತ್ತೆ. ನಾವೆಲ್ಲ ಬೆಂಗಳೂರು ದಕ್ಷಿಣ ಭಾಗದವರಾದ್ದರಿಂದ ಗಾಂಧಿ ಬಜಾರ್ನಲ್ಲಿ ನಮ್ಮ ಮನೆ ಇದ್ದಿದ್ದರಿಂದಾಗಿ ಸಂಜಯ ಚಿತ್ರಮಂದಿರ ನಮಗೆ ಹತ್ತಿರ ಇದ್ದಿದ್ದರಿಂದ ಅಲ್ಲೇ ನಾವು ಈ ಚಿತ್ರವನ್ನು ಕಣ್ತುಂಬಿಕೊಂಡಿದ್ದು. ಸಂಜಯ ಚಿತ್ರಮಂದಿರದಲ್ಲಿ ಇದು 50 ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಸ್ಟೇಟ್ಸ್ನಲ್ಲಿ 10 ವಾರಗಳು ಓಡುತ್ತೆ. ಇನ್ನು ಮೈಸೂರಿನಲ್ಲಿ ಶತದಿನೋತ್ಸವವನ್ನು ಕೂಡ ಕಾಣುತ್ತೆ. ಆದರೆ ಕಾರಣಾಂತರಗಳಿಂದ ಶತದಿನೋತ್ಸವ ಸಮಾರಂಭ ಈ ಚಿತ್ರದ ಸಂಬಂಧದಲ್ಲಿ ನಡೀಲಿಲ್ಲ. ಇನ್ನು Karnataka ದ ಬೇರೆ ಬೇರೆ ಕಡೆಗಳಲ್ಲಿ 50 ದಿನಗಳ ಪ್ರದರ್ಶನವನ್ನು ಕಂಡು ಒಂದು ಯಶಸ್ವಿ ಚಿತ್ರವಾಗಿ ಹೊರಹೊಮ್ಮತ್ತೆ. ಈ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲೇ ಚಂದುಲಾಲ್ ಜೈನ್ ಅವರಿಗೆ ಪುತ್ರೋತ್ಸವವಾಗತ್ತೆ. ರಾಜಕುಮಾರ್ ಅವರ ಸರಳತೆ, ಸಜ್ಜನಿಕೆ, ಅವರ ಔದಾರ್ಯ ಇವೆಲ್ಲವನ್ನ ಮನಗಂಡಿದ್ದಂಥ ಚಂದುಲಾಲ್ ಜೈನ್ ಅವರು ತಮ್ಮ ಪುತ್ರನಿಗೆ ರಾಜ್ಕುಮಾರ್ ಅಂತಲೇ ಹೆಸರಿಡ್ತಾರೆ. ಅವರೂ ಕೂಡ ಮುಂದೆ ಕನ್ನಡದಲ್ಲಿ ಅನೇಕ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರಕ್ಕೆ ಚಂದುಲಾಲ್ ಜೈನ್ ಅವರು ವೆಚ್ಚ ಮಾಡಿದ್ದು 3 ಲಕ್ಷ ರೂಪಾಯಿಗಳನ್ನು. ಇಲ್ಲಿ ರಾಜಕುಮಾರ್ ಅವರ ಸಂಭಾವನೆ ಕೇವಲ 30,000 ರೂಪಾಯಿಗಳು. ಅಂದರೆ ಒಂದು ಚಿತ್ರದ ಬಜೆಟ್ಟಿನಲ್ಲಿ 10% ಭಾಗವನ್ನು ಮಾತ್ರ ಅವರಿಗೆ ಸಂಭಾವನೆ ರೂಪದಲ್ಲಿ ಕೊಟ್ಟಿರೋದು. ಇವತ್ತಿನ ಚಿತ್ರರಂಗದ ಪರಿಸ್ಥಿತಿಯನ್ನು ನೋಡಿದ್ರೆ ನಿಮಗೆ 4 ಕೋಟಿ ಬಜೆಟ್ನ ಒಂದು ಚಿತ್ರದಲ್ಲಿ 1-2 ಕೋಟಿಗಳನ್ನು ನಾಯಕನಿಗೆ ಕೊಡಬೇಕಾದಂಥ ಪರಿಸ್ಥಿತಿ ಇದೆ. ಆದರೆ ರಾಜ್ಕುಮಾರ್ ಅವರು ನಾಯಕರಾಗಿದ್ದಾಗ ಪರಿಸ್ಥಿತಿ ಹಾಗಿರಲಿಲ್ಲ. ನೋಡಿ, ಇಲ್ಲಿ ಭಾರತಿಯವರಿಗೆ 25,000 ರೂಪಾಯಿಗಳ ಸಂಭಾವನೆ, MV ರಾಜಮ್ಮನವರಿಗೆ ಕೂಡ ಅದೇ ಮೊತ್ತದ ಸಂಭಾವನೆಯನ್ನು ಕೊಡ್ತಾರೆ. ಅಂದರೆ ಒಂದು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದಂಥ ಅಶ್ವಥ್ ಅವರಿಗೆ ಇಷ್ಟು ಸಂಭಾವನೆ ಸಿಕ್ಕಿರಲಿಲ್ಲ. ಅಶ್ವಥ್ ಅವರು ಯಾವತ್ತೂ ಸಂಭಾವನೆಯ ಬಗ್ಗೆ ತಲೆ ಕೆಡಿಸ್ಕೊಂಡವರು ಅಲ್ಲ. ತಾವು ಕೆಲಸ ಮಾಡಿದ್ದಕ್ಕಿಂತ ಒಂದೇ ಒಂದು ರೂಪಾಯಿಯನ್ನು ಹೆಚ್ಚಾಗಿ ಕೊಟ್ಟರೂ ಕೂಡ ಇದು ನನ್ನದಲ್ಲ ಅಂತ ಹಿಂತಿರುಗಿ ಕೊಟ್ಟು ಹೋಗ್ತಾ ಇದ್ದಂಥ ಒಬ್ಬ ಸಭ್ಯ ವ್ಯಕ್ತಿ. ಈ ಚಿತ್ರದಲ್ಲಿ ಮೂಢನಂಬಿಕೆಗಳಿಗೆ ಜೋತು ಬಿದ್ದಂಥ ಒಬ್ಬ ಕೋಪಿಷ್ಟ ಶ್ರೀಮಂತ ವಯಸ್ಸಾದವರ ಪಾತ್ರದಲ್ಲಿ ಅಶ್ವಥ್ ಅವರ ಅಭಿನಯವನ್ನು ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಇನ್ನು ಹಾಸ್ಯ ಪಾತ್ರಗಳಲ್ಲಿ ದ್ವಾರಕೀಶ್ ಅವರು, ಜಯ ಅವರಿದ್ದಾರೆ. ಮುಖ್ಯ ಖಳನಾಯಕರಾಗಿ ವಜ್ರಮುನಿಯವರು, ಜೊತೆಗೆ ಶಕ್ತಿ ಪ್ರಸಾದ್ ಅವರು ಕೂಡ ಈ ಚಿತ್ರದ ತಾರಾಗಣದಲ್ಲಿದ್ದಾರೆ. ಹೀಗೆ 1971ರಲ್ಲಿ ರಾಜ್ಕುಮಾರ್ ಅವರ 10 ಚಿತ್ರಗಳು ತೆರೆಕಂಡು ಅದರಲ್ಲಿ ಒಂದು ಯಶಸ್ವಿ ಚಿತ್ರವಾಗಿ ತಾಯಿ ದೇವರು ಚಿತ್ರ ಕೂಡ ಹೊರಹೊಮ್ಮತ್ತೆ. ಮುಂದಿನ ಸಂಚಿಕೆಯಲ್ಲಿ ಈ ಜೋಡಿಯ ಮತ್ತೊಂದು ಚಿತ್ರದ ವಿಶೇಷತೆಗಳೊಂದಿಗೆ ಬರ್ತೀನಿ. ನಮಸ್ಕಾರ.